ಓಂ ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಸದಾ ಪಂಡರೀನಾಥ ಪಾದಾಬ್ಜಭೃಂಗಂ ನಿವೃತ್ತೀಶ್ವರಾನುಗ್ರಹಾತ್ ಪ್ರಾಪ್ತತತ್ವಂ ಮಹೇಂದ್ರಾಯಣೀತೀರಭೂಮೌ ವಸಂತಂ ಸಮಾಧಿಸ್ಥಮೂರ್ತಿಂ ಭಜೆ ಜ್ಞಾನದೇವಂ ಸಮಾಧಿಸ್ಥಮೂರ್ತಿಂ ಭಜೆ ಜ್ಞಾನದೇವಂ. ಚಿದಂಬರ ನಮಸ್ತೇಸ್ತು ಚಿಂತಿತಾರ್ಥಪ್ರದಾಯಿನೇ ಔದುಂಬರ ಸದಾ ವಾಸ ಚಿದಂಬರ ನಮೋಸ್ತುತೇ. ನಿನ್ನೆ ಚಿ ನಿನ್ನೆಯ ಚಿಂತನೆಯಲ್ಲಿ ನಾವು ನದಿಗಳು ಸಮುದ್ರ ಸೇರುವವರೆಗೂ ನದಿ ಮತ್ತು ಸಮುದ್ರ ಅನ್ನೋ ಭೇದ ಇರುತ್ತೆ. ಸಮುದ್ರವನ್ನು ಸೇರಿದ ನಂತರ ನದಿ ಸಮುದ್ರ ಒಂದೇ ಆಗಿಬಿಡುತ್ತೆ. ಹಾಗೆ ನಾನು ಉಪಾಸಿಸುತ್ತಿರುವ ಸಗುಣ ಸಾಕಾರ ಮೂರ್ತಿಯೇ ಸಚ್ಚಿದಾನಂದ ಬ್ರಹ್ಮ ಅಂತ ಜ್ಞಾನ ಬಂದಾಗ ಭಕ್ತ ಭಗವಂತ ಒಂದೇ ಆಗಿಬಿಡ್ತಾರೆ. ಭಕ್ತನು ಪರಿಪೂರ್ಣ ಸಮರ್ಪಣೆಯನ್ನು ನನ್ನಲ್ಲಿ ಮಾಡಿಕೊಂಡಾಗ ಅವನು ಪರಮಯೋಗಯುಕ್ತನಾಗುತ್ತಾನೆ, ಪರಮಯೋಗಿ ಆಗ್ತಾನೆ ಅಂತ ಭಗವಂತ ಹೇಳಿದ್ದು. ಅದಕ್ಕೆ ಚಿದಂಬರ ಸದ್ಗುರುಗಳ ಜ್ಞಾನೇಶ್ವರರ ವ್ಯಾಖ್ಯಾನಗಳನ್ನು ನಿನ್ನೆ ಚಿಂತನೆ ಮಾಡಿದ್ವಿ. ನಿನ್ನೆ ಸ್ವಾಮಿ ಕೃಷ್ಣ ಮಯ್ಯಾವೇಶ್ಯಮನಾಃ ಪಾರ್ಥ ಎಂಬ ಶ್ಲೋಕದಲ್ಲಿ ಸಗುಣ ಉಪಾಸಕನ ಗತಿಯ ಕುರಿತು ಹೇಳಿದ್ದ. ಈ ದಿನ ಅವ್ಯಕ್ತ ನಿರಾಕಾರ ಉಪಾಸಕನ ಕುರಿತು ಏನು ಹೇಳ್ತಾನೆ, ಅದಕ್ಕೆ ಮಹಾತ್ಮರ ವ್ಯಾಖ್ಯಾನ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಯೇ ತ್ವಕ್ಷರಮನಿರ್ದೇಶ್ಯಂ ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತ್ಯಂಚ ಕೂಟಸ್ಥಮಚಲಂ ಧ್ರುವಂ ಸನ್ನಿಯಮ್ಯೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾಃ. ಈ ಎರಡು ಶ್ಲೋಕಗಳಲ್ಲಿ ಭಗವಂತ ಮುಂದುವರೆಸಿದ್ದಾನೆ. ಅದಕ್ಕೆ ಸರಳವಾದ ಅರ್ಥವನ್ನು ನೋಡೋಣ. ಯಾರು ಇಂದ್ರಿಯಗಳ ಸಮೂಹವನ್ನು ಸನ್ನಿಯಮ್ಯ ಅಂದರೆ ಚೆನ್ನಾಗಿ ಸ್ವಾಧೀನ ಮಾಡಿಕೊಂಡು ಅಚಿಂತ್ಯವಾದ ಸರ್ವವ್ಯಾಪಿಯಾದ ನಿರ್ದಿಷ್ಟವಾಗಿ ಹೀಗೇ ಇದ್ದಾನೆ ಅಂತ ಹೇಳಕ್ಕೆ ಆಗದ ಕೂಟಸ್ಥನಾಗಿ ಅಂದರೆ ಜಗತ್ತಿನಲ್ಲಿ ಇದ್ದರೂ ಆ ಜಗತ್ತಿಗೆ ಅಂಟುಕೊಳ್ಳದ, ಶಂಕರಾಚಾರ್ಯರ ಸ್ತುತಿಯಲ್ಲಿ ಹೇಳ್ತೀವಲ್ಲ ಕಿಂಕರೀಯಸ್ಯ ಸಾಮಾಯ ಅನ್ನೋ ಥರ, ಅಂದರೆ ಯಾರು ಮಾಯೆಯ ಮೇಲೆ ಅಧಿಕಾರ ಮಾಡ್ತಿದ್ದಾರೋ ನಿತ್ಯ ಮತ್ತು ಅಚಲ ಅಂದರೆ ಅದು ಯಾವತ್ತೂ ನಾಶ ಆಗೋದಿಲ್ಲ, ಅಲ್ಲಾಡೋದಿಲ್ಲ, ಅಂತಹ ಅವಿನಾಶಿಯಾದ ಸಚ್ಚಿದಾನಂದ ಬ್ರಹ್ಮವನ್ನು ನಿರಂತರವಾಗಿ ಯಾರು ಉಪಾಸನೆ ಮಾಡ್ತಿದ್ದಾರೋ ಅಂತಹ ಎಲ್ಲ ಜೀವಿಗಳಲ್ಲೂ ಹಿತವನ್ನೇ ಬಯಸ್ತಾ ಇರುವ, ಎಲ್ಲ ಕಡೆಯಲ್ಲೂ ಬ್ರಹ್ಮವನ್ನೇ ನೋಡುವ ಯೋಗಿಯೂ ಕೂಡ ನನ್ನನ್ನೇ ಪಡೆಯುತ್ತಾನೆ ಅಂತ ಈ ಶ್ಲೋಕಕ್ಕೆ ಅರ್ಥ. ಚಿದಂಬರ ಸದ್ಗುರುಗಳ ವ್ಯಾಖ್ಯಾನ ಹೀಗಿದೆ ಈ ವಿಚಾರವಾಗಿ.
ಸಂಶಯ ಬೇಡ. ಯಾವ ವಿಚಾರದಲ್ಲಿ ಅಂದರೆ ಅವ್ಯಕ್ತೋಪಾಸಕ ಮತ್ತು ವ್ಯಕ್ತೋಪಾಸಕ, ಸಗುಣೋಪಾಸಕ ಇಬ್ಬರೂ ನನ್ನನ್ನೇ ಹೊಂದುತ್ತಾರೆ ಅನ್ನೋದರಲ್ಲಿ ಯಾವುದೇ ಸಂಶಯ ಬೇಡ. ಆದರೆ ಈ ಎರಡೂ ದಾರಿಗಳಲ್ಲಿ ಅವ್ಯಕ್ತೋಪಾಸನೆ ಸಾಮಾನ್ಯರಿಗೆ ಆಗೋದಿಲ್ಲ. ಯಾಕೆ ಅಂದರೆ ಈಗ ಉಪಾಸನೆ ಅಂದರೆ ಎರಡರ ಆಧಾರದಲ್ಲಿ ಮಾಡಬೇಕು. ನಾವು ಉಪಾಸನೆ ಮಾಡ್ತಾ ಇರೋದು ಯಾರನ್ನ, ಯಾವ ಆಧಾರದಿಂದ ಉಪಾಸನೆಯನ್ನು ಮಾಡುತ್ತಿದ್ದೇವೆ ಅಂತ ನಾವು ಯೋಚನೆ ಮಾಡಿದ್ರೆ ನಮಗೆ ಉಪಾಸನೆಗೆ ಇರೋ ಎರಡೇ ಎರಡು ಮೆಟೀರಿಯಲ್ ಅಂದರೆ ಸಾಧನಗಳು ಅಂದರೆ ಮನಸ್ಸು ಮತ್ತು ಇಂದ್ರಿಯ. ನಮಗನ್ನಿಸ್ಬೋದು ಉಪಾಸನೆಗೆ ಮೆಟೀರಿಯಲ್ ಅಥವಾ ಸಾಧನೆ ಅಂದರೆ ವಿಗ್ರಹವೋ ಯಂತ್ರವೋ ಹೂವು ಪಾತ್ರೆಗಳು ಇವೆಲ್ಲ ಅಂತ. ಇವೆಲ್ಲ ಯಾವುದರ ಆಧಾರದಿಂದ ಹುಟ್ಟಿಕೊಳ್ತವೆ ಅಂದರೆ ಮನಸ್ಸು ಮತ್ತು ಇಂದ್ರಿಯಗಳಿಗೆ ಅನುಕೂಲವಾಗಿ ವಿಗ್ರಹ ಮತ್ತು ಹೂವು ಮಂತ್ರಗಳು ಇವೆಲ್ಲ ಹುಟ್ಟಿಕೊಂಡಿದೆ. ಹಾಗಿದ್ದಾಗ ಈ ಅವ್ಯಕ್ತೋಪಾಸನೆಯಲ್ಲಿ ಮನಸ್ಸಿನಿಂದ ಚಿಂತಿಸಲಾಗದ ಸ್ವರೂಪವೇ ಅವ್ಯಕ್ತವಾದದ್ದು, ಮತ್ತದು ಅಚಿಂತ್ಯ, ಅದನ್ನು ಯೋಚನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ, ಮತ್ತು ಅದು ಇಂದ್ರಿಯಗಳಿಗೆ ಯಾವತ್ತೂ ಸಿಗೋದೇ ಇಲ್ಲ. ಹಾಗಿದ್ದಾಗ ಮನಸ್ಸು ಮತ್ತು ಇಂದ್ರಿಯಗಳ ಆಧಾರದಿಂದಲೇ ನಡೆಸುವ ಉಪಾಸನೆಯಿಂದ ಅದನ್ನು ಪಡೆಯೋದು ಹೇಗೆ? ಮನಸ್ಸು ಮತ್ತು ಇಂದ್ರಿಯಗಳ ನಿವೃತ್ತಿ ಆಗದೆ ಈ ಅವ್ಯಕ್ತೋಪಾಸನೆಗೆ ಬೇರೆ ಸಾಧನವೇ ಇಲ್ಲ. ಮನಸ್ಸು ಮತ್ತು ಇಂದ್ರಿಯಗಳು ಇವೆಲ್ಲವೂ ಯಾವುದರ ಶಕ್ತಿಯಿಂದ ಕೆಲಸ ಮಾಡ್ತಿವೆ, ಯಾವುದರಿಂದ ಇವೆಲ್ಲ ನಡೀತಾ ಇದೆ ಅಂತ ಚಿಂತನೆ ಮಾಡಿದಾಗ ನಮಗೆ ಅರ್ಥ ಆಗತ್ತೆ, ಆತ್ಮನ ಬೆಳಕಿನಿಂದ ಇವೆಲ್ಲ ಕೆಲಸ ಮಾಡ್ತಿವೆ ಅಂತ. ಹಾಗಾಗಿ ಈ ಉಪಾಸನೆ ಅವ್ಯಕ್ತೋಪಾಸನೆಯಲ್ಲಿ ಮನಸ್ಸು ಇಂದ್ರಿಯಗಳು ಕೆಲಸ ಮಾಡಿ ಉಪಾಸನೆ ಮಾಡುವಂಥದ್ದಲ್ಲ, ಮನಸ್ಸು ಇಂದ್ರಿಯಗಳು ಹಿಮ್ಮುಖವಾಗಿ ಹೋದಾಗ ಯಾವ ಆತ್ಮನಿದೆ ಅವನ ಮೇಲೆ ಮಾತ್ರ ದೃಷ್ಟಿ ಇಡಬೇಕು. ಹೇಗೆ ಅಂದರೆ, ನಾವು ವಿಮಾನದಲ್ಲಿ ಹೋಗಬೇಕಾದ್ರೆ ತುಂಬ ಎತ್ತರಕ್ಕೆ ಹೋದ್ಮೇಲೆ ಕೆಳಗಿನ ಊರು, ಜನ, ಹೊಲ, ಗದ್ದೆ ಏನೂ ಕಾಣಿಸೋಲ್ಲ, ಬರೀ ನೀಲಿ ಆಕಾಶ ಅಥವಾ ಬಿಳಿ ಮೋಡ ಕಾಣಿಸ್ತಿರುತ್ತಲ್ಲ. ಹಾಗೆ ಮನಸ್ಸು ಇಂದ್ರಿಯಗಳು ಏನನ್ನ ಚಿಂತಿಸದೆ ಪೂರ್ತಿ ಲಯವಾಗಿ ಹೋಗಬೇಕು, ಆವಾಗ ಅವ್ಯಕ್ತದ ಸಿದ್ಧಿ ಆಗ್ತದೆ. ಅವ್ಯಕ್ತೋಪಾಸನೆ ದಾರಿ ಕತ್ತಿ ಮೇಲೆ ನಡೆದಂಗೆ ತುಂಬ ಕಷ್ಟವಾಗಿದೆ. ಒಮ್ಮೊಮ್ಮೆ ಏನಾಗುತ್ತೆ ಅವ್ಯಕ್ತೋಪಾಸನೆಯಲ್ಲಿ ಅಂದರೆ, ಆ ಅವ್ಯಕ್ತೋಪಾಸನೆಯ ಭ್ರಾಂತಿಗೂ ಕಾರಣ ಆಗಿಬಿಡುತ್ತೆ. ಯಾಕೆ ಅಂದರೆ ನಾವು ಆರಂಭದಲ್ಲೇ ಏನು ಕರ್ಮಾನುಷ್ಠಾನ ಉಪಾಸನೆಗಳನ್ನು ಮಾಡದೆ ಜ್ಞಾನ ಮಾರ್ಗದಲ್ಲೇ ಹೋಗ್ತೇನೆ ಅಂತ ಹೊರಟರೆ ಉಪಾಸನೆ ಇಲ್ಲದೆ ಚಿತ್ತಶುದ್ಧಿ ಆಗೋಲ್ಲ, ಚಿತ್ತಶುದ್ಧಿ ಆಗದೆ ಜ್ಞಾನ ಮಾರ್ಗ ರೂಢಿ ಆಗೋಲ್ಲ. ಆಗೇನಾಗುತ್ತೆ, ಬರೀ ಪುಸ್ತಕದ ಜ್ಞಾನ ಅಥವಾ ಪ್ರವಚನದ ಜ್ಞಾನ ಆಗಿಬಿಡುತ್ತೆ.
ಹೇಗೆ ಅಂದರೆ, ಅನ್ನ ಮಾಡುವ ವಿಧಾನವನ್ನು ತಿಳಿದ ಮಾತ್ರಕ್ಕೆ ಹೊಟ್ಟೆ ತುಂಬಲ್ಲ. ಬೆಳಗಿಂದ ರಾತ್ರಿವರೆಗೂ ಹೀಗೆ ಅನ್ನ ಮಾಡಬೇಕು, ಹೀಗೆ ಅನ್ನ ಮಾಡಬೇಕು, ಹೀಗೆ ಅನ್ನ ಮಾಡಬೇಕು ಅಂತ ಪ್ರವಚನ ಮಾಡ್ತಾನೋ ಅಥವಾ ಗಟ್ಟಿ ಮಾಡ್ತಾ ಇದ್ದರೆ ಹೊಟ್ಟೆ ತುಂಬೋದಿಲ್ಲ. ಅನ್ನವನ್ನು ಮಾಡಿಕೊಂಡು ತಿನ್ನಬೇಕು, ಆವಾಗಲೇ ಹೊಟ್ಟೆ ತುಂಬೋದು. ಹಾಗೆ ಇಲ್ಲೂ ಬರೀ ಪುಸ್ತಕದ ಜ್ಞಾನದಿಂದಲೋ ಪ್ರವಚನದ ಜ್ಞಾನದಿಂದಲೋ ಅವ್ಯಕ್ತದ ಸಿದ್ಧಿ ಆಗೋದಿಲ್ಲ. ಇಲ್ಲಿ ಹೇಗಿದೆ ಅಂದರೆ, ನಮ್ಮ ಧ್ಯೇಯ ನಾಶ ನಾಶನೇ ಆಗದಲೇ ಇರುವಂಥದ್ದು, ಗುರುತ ಗುರುತಿಸೋಕ್ಕೆ ಆಗದೇ ಇರುವಂಥದ್ದು. ಅದನ್ನು ಸಾಧಿಸೋಕ್ಕೆ ನಮ್ಮ ಹತ್ರ ಇರೋ ಎರಡು ಮೆಟೀರಿಯಲ್ ಏನು ಅಂದರೆ, ಇವತ್ತೋ ನಾಳೆನೋ ನಾಶ ಆಗುವಂತಹ ಇಂದ್ರಿಯ ಮತ್ತು ಮನಸ್ಸು. ಇವತ್ತು ನಾಶ ಆಗುವ ಮನಸ್ಸು, ಮರದಿಂದ ಮರಕ್ಕೆ ಹಾರ್ತಾ ಇರೋ ಮನಸ್ಸು, ನಾಶ ಆಗುವಾಗ ಇಂದ್ರಿಯಗಳು, ಇವೆರಡನ್ನ ಇಟ್ಕೊಂಡು ನಾವು ಇವೆರಡಕ್ಕೂ ನಿಲುಕದ್ದನ್ನು ಹೇಗೆ ಪಡೆಯೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಪ್ರಶ್ನೆಯನ್ನು ಸದ್ಗುರುಗಳು ಕೇಳ್ತಾರೆ. ಅವರೇ ಉತ್ತರ ಕೊಡ್ತಾರೆ. ಇವೆರಡನ್ನೂ ಒಳ್ಳೆಯ ಮಿಲಿಟರಿ ಅಂತ ಟ್ರೈನ್ ಮಾಡಬೇಕು. ಹೀಗೆ ನಡಿಬೇಕು, ಹೀಗೆ ಇರಬೇಕು, ಮನಸ್ಸು ಹೀಗೆ ಇರಬೇಕು, ಇಂದ್ರಿಯಗಳು ಹೀಗೆ ಇರಬೇಕು ಅಂತ ಅವುಗಳನ್ನು ಚೆನ್ನಾಗಿ ಟ್ರೈನ್ ಮಾಡಬೇಕು. ಆ ಟ್ರೈನ್ ಮಾಡಬೇಕಾದ್ರೆ ಉಪಯುಕ್ತವಾದದ್ದೇನು ಅಂದರೆ ಕ್ರಮಬದ್ಧವಾದ ಸಗುಣದ ಉಪಾಸನೆಯೇ ಮತ್ತೆ ಅಲ್ಲಿ ಉಪಯೋಗಕ್ಕೆ ಬರುತ್ತೆ. ಜ್ಞಾನೇಶ್ವರ ಮಹಾರಾಜರು ಹೇಳ್ತಾರೆ, ಆಣೀಯೇರತೇಹಿ ಪಾಂಡವ ಜೇ ಆರೂಢೋ ನೀ ಸೋಹಂ ಭಾವ ಝೋಂಬತಿ ನಿರವಯ ಅಕ್ಷರಾಂಸಿ. ಅರ್ಜುನನೇ, ನನ್ನ ಜ್ಞಾನ ಮಾರ್ಗದ ಭಕ್ತರು ನಾನು ಬ್ರಹ್ಮವಾಗಿದ್ದೇನೆ ಎಂಬ ಭಾವನೆಯಿಂದ ನಿರಾಕಾರವಾದ ಬ್ರಹ್ಮನನ್ನು ಪಡೆಯಲು ಬಹಳ ಬಹಳ ಪರಿಶ್ರಮ ಮಾಡ್ತಾರೆ. ಮನಾಚಿ ನಖಿ ನ ಲಗೆ ಜೇತ ಬುದ್ಧಿಚಿ ದೃಷ್ಟಿ ನ ರಿಗೆ ಇಂದ್ರಿಯ ಕೀರ ಜೋಗೆ ಕಾಯಿ ಹೋ ಈಲ. ಮನಸ್ಸಿಂದ ಯೋಚನೆ ಮಾಡೋಕ್ಕೆ ಆಗದ್ದು, ಬುದ್ಧಿಗೆ ಎಟಕಲಾರದ್ದು ಇಂದ್ರಿಯಗಳಿಗೆ ಹೇಗೆ ಸಿಗತ್ತೆ? ಆ ಈ ಮನಸ್ಸಿಗೆ ಯೋಚನೆ ಮಾಡೋಕ್ಕಾಗದ್ದು, ಬುದ್ಧಿಗೆ ಸಿಗದು, ಇಂದ್ರಿಯಗಳಿಗೆ ಎಟಕಲಾರದ್ದು ಧ್ಯಾನಕ್ಕಿಂತ ಇನ್ನೂ ಆಳವಾದದ್ದು. ಅದು ಒಂದು ಕಡೆಯಲ್ಲಿ ಒಂದು ರೀತಿ ಸಿಗುತ್ತೆ ಅಂತ ಹೇಳಲಿಕ್ಕೆ ಬರೋಲ್ಲ. ಮತ್ತು ಅದನ್ನು ಚಿಂತನೆ ಮಾಡೋಕ್ಕೂ ಆಗೋದಿಲ್ಲ. ಅದನ್ನು ಚಿಂತನೆ ಮಾಡೋಕ್ಕಾಗೋದಿಲ್ಲ. ಆದರೆ ಅದು ಸಿಕ್ಕಿಬಿಡುತ್ತು ಅಂದರೆ, ಆ ನಿರ್ಗುಣದ ಪ್ರಾಪ್ತಿ ಆಗಿತ್ತು ಅಂದರೆ ಇನ್ಯಾವ ಚಿಂತೆಯೂ ಅಲ್ಲಿರೋಲ್ಲ. ಅದು ಹುಟ್ಟೂ ಇಲ್ಲ, ಮತ್ತೆ ಮುಂದೆ ಹುಟ್ಟೋದು ಇಲ್ಲ. ಅದು ಇದೆ ಅಂತ ಹೇಳಲಿಕ್ಕೂ ಬರಲ್ಲ, ಇಲ್ಲ ಅಂತ ಹೇಳಲಿಕ್ಕೂ ಬರಲ್ಲ. ಹೀಗೆಲ್ಲ ಹೇಳಿದಾಗ ಅದನ್ನು ಪ್ರಾಪ್ತಿ ಮಾಡ್ಕೊಳ್ಳೋಕ್ಕೆ ಉಪಾಯವೇ ಇಲ್ಲ ಅಂತ ಆಗ್ಬಿಡುತ್ತಲ್ವಾ? ಹಂಗಲ್ಲ. ನಮ್ಮ ಚಿದಂಬರ ಸದ್ಗುರುಗಳು ಇದಕ್ಕೆ ಒಂದು ಒಳ್ಳೆಯ ದೃಷ್ಟಾಂತವನ್ನು ಕೊಡ್ತಾರೆ.
ನಾವು ಮನೆ ಕಟ್ಟಬೇಕು ಅಂತ ಒಂದು ಸೈಟ್ ತಗೊಳ್ತೀವಿ. ಆ ಸೈಟು ಸೈಟ್ ಜಾಗದಲ್ಲಿ ವಿಶಾಲವಾದ ಆಕಾಶ ಇದ್ದೇ ಇದೆ, ಅಂದರೆ ಸ್ಪೇಸ್ ಇದೆ, ದೊಡ್ಡ ಸ್ಪೇಸ್ ಇದೆ. ಆ ಸ್ಪೇಸಲ್ಲಿ ಏನು ಮಾಡಿದ್ವಿ, ಒಂದು ಒಳ್ಳೆ ಮನೆ ಕಟ್ಟಿದ್ವಿ. ಮನೆ ಕಟ್ಟಾದ ಮೇಲೆ ಆ ಸ್ಪೇಸ್ ಎಲ್ಲೋಯ್ತು? ಆ ಏನೂ ಆಗಿಲ್ಲ, ಅದು ಇದ್ದಲ್ಲೇ ಇದೆ. ಆದರೆ ಆ ಸ್ಪೇಸಲ್ಲಿ ಮನೆ ಬಂದಿದೆ, ಅದಕ್ಕೆ ಹೆಸರು ಬದಲಾಗಿದೆ. ಏನಾಯಿತು, ಇಷ್ಟು ದಿವಸ ಖಾಲಿ ಜಾಗ ಅಂತಿತ್ತು, ಈಗ ಇದು ಮನೆ, ಅದರೊಳಗೊಂದು ವರಾಂಡ, ರೂಮು, ಹಾಲು, ದೇವರ ಕೋಣೆ ಅಂತ ಬೇರೆ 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 ಹೆಸರಿಂದ ಕಾಣಿಸ್ತಾ ಇದೆ. ಈಗ ಮನೆಯನ್ನು ರಿನೋವೇಷನ್ ಮಾಡಬೇಕು ಅಂತ ಮನೆಯನ್ನು ಕೆಡವು ಬಿಡ್ತೇವೆ ಅಂತ ಇಟ್ಕೊಳ್ಳಿ. ಆಗ ಆ ಸ್ಪೇಸ್ ಏನಾಯಿತು? ಹಾಳಾಗಿ ಹೋಯ್ತಾ? ಇಲ್ಲ, ಅದು ಹಾಗೇ ಇದೆ. ಸರಿ, ಕೆಡವಾದ್ಮೇಲೆ ಮತ್ತೆ ಹೊಸ ಮನೆ ಕಟ್ಟಿದೆ. ಈಗ ಆ ಸ್ಪೇಸ್ ಮತ್ತೇನಾಯಿತು? ಏನೂ ಆಗಲಿಲ್ಲ. ಆ ಮನೆ ಕಟ್ಟಡ ಬದಲಾಯಿತೆ ಹೊರತು ಆ ಸ್ಪೇಸ್ ಏನೂ ಆಗಲಿಲ್ಲ, ಹಾಗೇ ಇದೆ. ಹಾಗೆ ಭಗವಂತ ತಾನು ಸ್ವತಃ ನಿರ್ಗುಣನಾಗಿದ್ದರೂ ಭಕ್ತನ ಇಷ್ಟದಂತೆ ಅವನಿಗೆ ಬೇಕಾದ ನಾಮ ರೂಪಗಳಲ್ಲಿ ಬೇರೆ ಬೇರೆ ಥರ ಕಾಣ್ತಾ ಇರ್ತಾನೆ. ನಾವು ನಾಮರೂಪಗಳನ್ನೇ ಚಿಂತನೆ ಮಾಡ್ತಾ ನಮ್ಮ ಭಕ್ತಿ ಗಟ್ಟಿ ಆಗ್ತಾ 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 ಈ ನಾಮರೂಪಗಳು ಬಿದ್ದು ಹೋಗುತ್ತೆ. ನಿರಾಕಾರವಾದ ಭಗವತ್ತತ್ವ ಮಾತ್ರ ಉಳಿಯುತ್ತೆ. ಆ ಭಗವತ್ತತ್ವದಲ್ಲಿ ನಾವು ಒಂದಾಗೋದೇ ಮುಕ್ತಿ. ಈಗ ಹೇಳಿ, ಭಕ್ತನಿಗೂ ಜ್ಞಾನಿಗೂ ಏನಾದರೂ ವ್ಯತ್ಯಾಸ ಇದೆಯಾ? ನನ್ನ ಅಭಿಪ್ರಾಯಕ್ಕೆ ಬಂದ್ ಬಂದಿದ್ದೇನು ಅಂದರೆ, ನಿಜವಾದ ಭಕ್ತ ಜ್ಞಾನಿ, ನಿಜವಾದ ಜ್ಞಾನಿಯೇ ನಿಜವಾದ ಭಕ್ತ. ಹಾಗೆ ಸಾಧನಾ ಮಾರ್ಗದಲ್ಲಿ ಒಂದೊಂದೇ ಮೆಟ್ಟಲು ಹತ್ತಾ ಹೋಗಬೇಕು. ವೇದ, ಶಾಸ್ತ್ರ, ಗುರು ಹಿರಿಯರ ವಚನಗಳು ಇವನ್ನ ನಿಷ್ಠೆಯಿಂದ ಭಕ್ತಿಯಿಂದ ಪಾಲಿಸ್ತಾ ಸಗುಣ ಸಾಕಾರವನ್ನು ಜ್ಞಾನದ ಅಪೇಕ್ಷೆಯಿಂದ ಆರಂಭಿಸಿದರೆ ಭಗವಂತನನ್ನು ಹೊಂದುತ್ತೇವೆ. ಭಗವಂತ ಎಂದರೆ ಯಾರು? ನನ್ನ ಇಷ್ಟವಾದ ರೂಪದಲ್ಲಿ ಕಾಣುತ್ತಿರುವ ಸಚ್ಚಿದಾನಂದ ಎಂಬ ಭಾವ ಬಂತು ಅಂದರೆ ಭಕ್ತನಿಗೂ ಭಗವಂತನಿಗೂ ವ್ಯತ್ಯಾಸನೇ ಇರೋದಿಲ್ಲ. ಆವಾಗ ನಿಜವಾದ ಜ್ಞಾನಿ ಭಕ್ತಿಯನ್ನು ದೂರೋದಿಲ್ಲ, ನಿಜವಾದ ಭಕ್ತಿ ಭಕ್ತ ಜ್ಞಾನವನ್ನು ದೂರ ಮಾಡೋದಿಲ್ಲ. ಇಬ್ಬರು ಒಂದೇ ಆಗಿಬಿಡ್ತಾರೆ. ಮುಂದಿನ ಚಿಂತನೆ ಜೊತೆಗೆ ನಾಳೆ ಮತ್ತೆ ಸಿಗೋಣ. ಹರಿ ಓಂ ತತ್ಸತು. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.